ಪ್ರೀತಮ್ ಮನೆಗೆ ತಂಗಿ ಅಂತ ಬಂದಿದ್ದಾಳೆ, ಪ್ರೀತಮ್ ಕರೆಸಿದ್ದಾನೆ. ಆದ್ರೆ ಏನ್ ಕಿತಾಪತಿ ಏನ್ ಪಿತೂರಿ ಮಾಡ್ತಾರೋ ಗೊತ್ತಿಲ್ಲ. ಪ್ರೀತಮ್ ಅವರು ನನ್ನ ತಂಗಿ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಪ್ರೀತಮು ನನ್ನ ತಂಗಿ, ಅವಳು ನಿನ್ನ ಫ್ರೆಂಡ್ ವೇದ ಅಂತ ಹೇಳ್ತಾರೆ. ಸಾರಿ, ನನಗೇನು ಗೊತ್ತಾಗ್ತಾ ಇಲ್ಲ, ನಿಮ್ಮ ಹೆಸರು ಅಂತ ವೇದ ಅವರು ಕೇಳ್ತಾರೆ. ಅವರು ಪ್ರೀತಿ ಅಂತ ಹೇಳ್ತಾರೆ. ಹೆಸರೇನು ಕೇಳಿದಾಗ ಶೈಲು ಬದಲಿಗೆ ಪ್ರೀತಿ ಅಂತ ಹೇಳ್ತಾರೆ. ಅದಿರ್ಲಿ ವೇದ, ನಾನು ನಿನ್ನ ಹತ್ರ ತುಂಬ ಮಾತಾಡಬೇಕು ಅಂತ ಹೇಳ್ತಾರೆ. ನಾನು ಇಲ್ಲೇ ಇರಲ್ಲ ಅಂತ ಕೇಳ್ತಾರೆ. ಹಾಂ ಇರಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಪ್ರೀತಿಯವರೇ ಈಗ ತಾನೇ ಬಂದಿದ್ದಾರೆ, ಕೈಕಾಲು ತಗೊಂಡು ಫ್ರೆಶ್ ಅಪ್ ಆಗಿ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಜಗನ್ನಾಥ್ ಅವರು ಹೇಳ್ತಾರೆ, ಅವರು ಬನ್ನಿ ಬನ್ನಿ ಅಂತ ಜಗನ್ನಾಥ್ ಅವರು ಕರ್ಕೊಂಡು ಹೋಗ್ತಾರೆ. ಅಂದರೆ ಈ ಕಡೆ ಮಾತಾಡಕ್ ಕೊಡಲ್ಲ ವೇದನ್ ಜೊತೆ. ಏನು ಇವಳು ಯಾಕೆ ಬಂದಿದ್ದಾಳೆ ಅಂತ ಜಗನ್ನಾಥ್ ಅವರಿಗೆ ಒಂದು ಸಂಶಯ. ಪ್ರೀತಮ್ ಪರವಾಗಿ ಬಂದಿದ್ದಾಳೆ, ಸಣ್ಣ ಸೊಸೆ ಅವರು, ಆದರೆ ಪ್ರೀತಮಿಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ. ಅಯ್ಯೋ ಕರ್ಮ ಅಂತ ಒಂದು ಟವಾಲು ಇಲ್ಲ ಅಂತ ಹೇಳ್ತಾರೆ. ಜಗನ್ನಾಥ್ ಅವರು ಟವಲನ್ನು ಕೊಡ್ತಾರೆ. ಶೈಲು, ನೀ ಯಾಕೆ ಬಂದೆ ಇಲ್ಲಿಗೆ? ನಾವು ಮಾತಾಡ್ತಾ ಇರೋದೇನು, ನೀವು ಕೆಲಸ ಮಾಡ್ತಿರೋದೇನು? ಪ್ರಶ್ನೆ ಕೇಳೋದನ್ನ ನಿಲ್ಲಿಸಿದ್ರೆ ನಾನು ಉತ್ತರ ಕೊಡ್ಬೋದು ಅಂತ ಹೇಳ್ತಾರೆ. ಮಾವ ಅಂತ, ನಾನು ಹೆದರ್ಸಿದ ಮಾವ, ಹೆದರ್ಸಿ ಪ್ರೀತಮ್ಮು. ಈಗ ನಮ್ಮ ಮನೆಯವರೆಲ್ಲ ಕೈ ಕೆಳಗಡೆ ಇದ್ದಾರೆ, ವೇದನ್ ಪ್ರಾಣ ನನ್ನ ಕೈ ಕೈಯಲ್ಲಿದೆ ಅಂತ ಹೇಳ್ತಾರೆ. ನೀನು ನಾ ಹೇಳ್ದಂಗೆ ಕೇಳಬೇಕು, ನೀ ಏನಾರು ನನ್ನ ಮಾತು ಕೇಳಲಿಲ್ಲ ಅಂದರೆ ನಾನು ನಿಮ್ಮ ಮನೆಯವ್ರನ್ನೆಲ್ಲ ಮುಗಿಸಿ ವೇದನ್ನು ಸಾಯಿಸಿ ನಾನು ಸತ್ತೋಗ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಓಡೋಗಿ ಬಂದ್ಬಿಟ್ಟೆ, ಮನೆಯಿಂದ ಓಡಿ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಅದೇನು ಗೊತ್ತಿಲ್ಲ, ಆದರೆ ಶಕ್ತಿನೇ ಇಲ್ದಿರೋ ಅಳಿಲು ಶ್ರೀರಾಮಂಗೆ ಸೇವೆ ಮಾಡಿ ಆದರೆ ಇಂದ್ರಜಿತ ಸಾವನ್ನ ಗೆದ್ದರು, ಸಾವನ್ನ ಗೆದ್ದೆ ಅನ್ಸ್ಕೊಂಡ್ರು ರಾವಣಿಗೆ ಸಹಾಯ ಮಾಡಿ ಸತ್ತ ಅಂತ ಹೇಳ್ತಾರೆ. ನಮಗೆ ಎಂಥವ್ರು ಸಹಾಯ ಮಾಡ್ತಾರೆ ಅಂತ ಮುಖ್ಯ ಆಗುತ್ತೆ, ಯಾರ ಜೊತೆ ಇರ್ತಾರೆ ಎಲ್ಲಿರ್ತಾರೆ ಅನ್ನೋದು ಮುಖ್ಯ ಅಲ್ಲ ಅಂತ ಹೇಳ್ತಾರೆ. ಪ್ರೀತಮ್ ಜೊತೆ ಹುಷಾರಾಗಿರು, ಯಾವುದೇ ಕಾರಣಕ್ಕೂ ವೇದನ್ ಮನಸ್ಸಿಗೆ ನೋವು ಆಗದೇ ಥರ ನಡ್ಕೋಬೇಕು ಅಂತ ಜಗನ್ನಾಥ್ ಅವರು ಶೈಲುಗೆ ಹೇಳ್ತಾರೆ. ಅಲ್ಲಿ ಪ್ರೀತಮ್ ಅವರು ಬರ್ತಾರೆ. ಗುಡ್ ಗುಡ್, ಆ ಮುದುಕನ್ನ ಸರಿಯಾಗಿ ಯಾಮಾರಿಸಿದ್ದೆ, ನೀ ಇಲ್ಲಿಗೆ ಬಂದಿರೋ ಉದ್ದೇಶ ಏನಿದೆ ಅಂತ ಗೊತ್ತಿದೆ ಅಲ್ವಾ ಅಂತ ಪ್ರೀತಮ್ ಅವರು ಶೈಲುಗೆ ಹೇಳ್ತಾರೆ. ಅವನು ಜಗನ್ನಾಥ ಅವರು ಹೇಳಿರೋದನ್ನ ಕದ್ದು ಕೇಳಿಸ್ಕೊಂಡಿರ್ತಾರೆ. ಕೇಳಿಸ್ಕೊಂಡು ಬಂದು ಬರ್ತಾರೆ. ನೋಡು, ನನಗೆ ವೇದ ಬೇಕು ಅಂದ್ರೆ ನೀನು ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. Don't worry, ನಾನು ಬಂದಿರೋದು ಅದಕ್ಕೆ ಅಲ್ವಾ ಅಂತ ಶೈಲು ಅವರು ಹೇಳ್ತಾರೆ. ಶೈಲು ಅವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ಶೈಲು ಬಂದಿರೋದು ಪ್ರೀತಮ್ಗೆ ಸಹಾಯ ಮಾಡೋಕೆ ಮನ್ಕೊಂಡಿರ್ತಾರೆ. ಅಲ್ಲಿ ವಿಕ್ರಮ್ ಅವರು ಕೋಟೆ ತಂದಿರ್ತಾರಲ್ಲ ಪ್ರೀತಮ್ಮನಿಗೆ ಸೀರೆನ, ಅದನ್ನ ತೆಗೆದುಕೊಂಡು ಬಂದು ಕೋಟೆಗೆ ಮುಖಕ್ಕೆ ಒಗಿತಾನೆ. ವಿಕ್ರಮ್ ಅವರು ಬಂದು ಆ ಸೀರೆನ ಒಗಿತಾರೆ. ಅವಾಗ ಕೋಟೆಯವರು ಹೆದರ್ಕೊಂಡು ಎದ್ದು, ಏಯ್ ಎಲ್ರು ಬಂದ್ರು ಅಂತ ಹೇಳ್ತಾರೆ. ಕೋಟೆ ಹುಲಿಗೆ ಬೇಟೆ ಮಾಡೋಕ್ ಬಂದ್ರೆ ನಾಯಿಗಳ ಗೋಮಾಳ ಕಿತ್ತೆ ಬಂದಿರೋದು ಅಂದ್ರೆ ಕೋಟೆ ಹುಡುಗರಿಗೆ ನಾಯಿ ಗೋಮಾಳ ಅಂತ ಹೇಳ್ತಾ ಇರೋದು. ಅಯ್ಯೋ ನಾಯಿ ಹೊಡೆದಂಗೆ ಹೊಡೆದ್ ಮೇಡಪ್ಪ ಅಂತ, ಅಯ್ಯೋ ತಲೆಲ್ಲ ಗುಮ್ ಅಂತ ಇದೆ ಅಂತ ಹೇಳ್ತಾರೆ. ವಿಕ್ರಮ್ ಅವರಿಗೆಲ್ಲ ಹೊಡೆದು ಕೋಟೆ ಹತ್ರ ಬಂದು ನಿಂತ್ಕೊಳ್ತಾರೆ. ಕೋಟೆ ನೋಡು, ಸೆಂಟಿಮೆಂಟ್ ಏನಂತ ಗೊತ್ತು ನಿನಗೂ ಹೇಳ್ತಿದ್ದೆ, ಬೇರೆಯವ್ರ ಜೊತೆ ಆಟ ಆಡ್ತಾ ಇದೆಯಾ? ಏಯ್ ಏಯ್ ನೋಡು, ತಲೆ ಎತ್ತಬೇಡ, ಕಂಟ್ರೋಲಲ್ಲಿ ಇದ್ದೀನಿ ನಾನು, ಹುಷಾರು, ಕಂಟ್ರೋಲಲ್ಲಿ ಇದ್ದೀನಿ. ಆ ಮನೇಲಿ ಅಪ್ಪ ಅಮ್ಮ ವೇದ ಇದ್ರು, ಜೀವಂತವಾಗಿ ವಾಪಸ್ ಬಂದೆ. ಇಲ್ಲ ಅಂದ್ರೆ ಈ ತಾಳಿನ ಇದನ್ನ ಪ್ರೀತಮ್ ಕೈಯಲ್ಲಿ ನಿನಗೆ ಕಟ್ಸ್ಬಿಟ್ಟು ಮದುವೆ ಮಾಡಿಸ್ತಿದ್ದೆ ಅಂತ ಹೇಳ್ತಾರೆ. ಏಯ್ ಏಯ್ ನನಗೆ ಹೆದರ್ಸ್ತೀಯಾ? ನನಗೆ ಯಾವತ್ತು ನೀನು ನನ್ನ ಹೆಂಡತಿಗೆ ವಿಡಿಯೋ ಕಳಿಸ್ತೀಯ ಅವಾಗೆ ಎಲ್ಲ ನೀನು ಕಳ್ಕೊಂಡ್ಬಿಟ್ಟೆ, ಮತ್ತೆ ರೌಡಿಸಮ್ ಶುರು ಮಾಡಿದ್ರೆ ನಿನ್ನ ಹೊಡೆದ್ರೆ ಶುರು ಮಾಡ್ತೀನಿ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಕೋಟೆನ ನಿನ್ನ ಹೊಡೆದೇ ಶುರು ಮಾಡ್ತೀನಿ ನಾನು ರೌಡಿಸಮ್ನ ಅಂತ ಹೇಳ್ತಾರೆ. ಕೋಟೆ, ಇವತ್ತಲ್ಲ ನಾಳೆ ನೆನಪಿನ ಶಕ್ತಿ ಬಂದೇ ಬರುತ್ತೆ ನಾನು ಬೇತಾಳೆಗೆ. ತುಂಬ ಋಣ ಇದೆ, ಅದ್ರ ನನ್ನ ವಿಷಯದಲ್ಲಿ ಅಡ್ಡ ಬಂದ್ರೆ, ಒಂದ್ ವೇಳೆ ಅಡ್ಡ ಬಂದೆ ಅಂತ ಇಟ್ಕೋ ಅಂತ ಕೇಳ್ಕೊಂಡ್ಬಿಡ್ತೀಯ, ಎಗ್ರಕೊಂಡ್ಬಿಡ್ತೀಯ ಅಂತ ಹೇಳಿ ಕೈ ಹಿಡಿದು ತಾಳಿಯನ್ನ ಅವ್ರ ಕೈಗೆ ಕೊಟ್ಟು ವಿಕ್ರಮ್ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಕೋಟೆಯನ್ನ ಹೆದರ್ಕೊಂಡು ಕಂಗಾಲಾಗಿ ನೋಡ್ತಾ ಕುತ್ಕೊಂಡಿರ್ತಾನೆ ಸೋಫಾದ ಮೇಲೆ, ಆರಾಮ್ ಮನ್ಕೊಂಡಿರ್ತಾನೆ. ಆದ್ರೆ ಸೀರೆ ತಂದು ಮುಖಕ್ಕೆ ಹೋಗಿತ್ತಾರಲ್ಲ, ಹಾಗಾಗಿ ಅವರು ಹೆದರ್ಕೊಂಡು ತಾಳಿ ಕೊಟ್ಟಿರೋದನ್ನ ಬೀಸ್ ಹೋಗಿದ್ದಾರೆ. ರಾತ್ರಿ ಹೊತ್ತು ಎಲ್ಲರೂ ಅಲ್ಲಿ ಹೊರಗಡೆ ಇರ್ತಾರೆ. ಕುತ್ಕೋ ಕೃಷ್ಣ ಭಟ್ಟ ಅಂತ ಅಜ್ಜಿಯವರು ವಿಷ್ಣು ಅವ್ರಿಗೆ ಹೇಳ್ತಾರೆ. ಏಯ್ ಕೈ ತುತ್ತು ತಿಂದೇ ಗೊತ್ತಿಲ್ವೇನೆ ಅಂತ ಹೇಳ್ತಾರೆ. ಎಲ್ಲರಿಗೂ ನಾನೇ ಕೈ ತುತ್ತು ಕೊಡ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಬೇಡಿ ಅಮ್ಮ ಕುತ್ಕೊಳ್ಳಿ ಅಂತ ಜಗನ್ನಾಥ್ ಅವ್ರಿಗೂ ಹೇಳ್ತಾರೆ. ಆದ್ರೆ ಎಲ್ಲರಿಗೂ ಕೈ ತುತ್ತನ್ನ ಅಜ್ಜಿಯವರು ಕೊಡ್ತಾ ಇರ್ತಾರೆ. ವೇದ, ಪ್ರೀತಮ್, ವಿಷ್ಣು, ಜಗನ್ನಾಥ್ ಅವರು ಎಲ್ಲರೂ, ಶೈಲು ಅವರು ಕೂತ್ಕೊಂಡಿರ್ತಾರೆ. ಕೈ ತುತ್ತು ಮಾಡಿ ಎಲ್ಲರಿಗೂ ಒಂದೊಂದು ತುತ್ತನ್ನ ಕೊಡ್ತಾರೆ ಅಜ್ಜಿ. ಸರಿ ನಂಗೂ ಕೊಡಿ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ವಿಕ್ರಮ್ ಅವರು ಬರ್ತಾರೆ. ಆಗ ಯಾರು ಏನು ಅನ್ಕೋಬೇಡಿ, ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ಅಂತ ವಿಕ್ರಮ್ ಅವರು ಬಂದು, ಅನ್ನ ಇರೋದೇ ಹಸಿವನ್ನ ನೀಗ್ಸೋದಕ್ಕೆ ಅನ್ಕೊಳ್ಳೋದೇನು ಬಂತಪ್ಪ, ತಿನ್ನು ಅಂತ ಅಜ್ಜಿಯವರು ಹೇಳ್ತಾರೆ. ಆಗ ಅವರು ಪ್ರೀತಮ್ಮು ಸಿಟ್ಟಾಗ್ತಾನೆ ಒಂದು ಅಲ್ಲಿ, ಅಜ್ಜಿ ಅಜ್ಜಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಪ್ರೀತಮ್ ನೀನ್ ತಗೊಳ್ಳೋ ಅಂತ ಅಜ್ಜಿಯವರು ಕೊಡ್ತಾರೆ. ಯಾಕಂದ್ರೆ ಅಜ್ಜಿಗೆ ಅವರೆಲ್ಲರಿಗೂ ಒಂದೇ ಅಂತ ಕೊಡ್ತಾ ಇರ್ತಾರೆ. ತಿನ್ನು ತಿನ್ನು ಅಂತ ಹೇಳ್ತಾರೆ.
ಅಜ್ಜಿಯವರು, ಅಜ್ಜಿ ಮೊಸರನ್ನ ತುಂಬ ಚೆನ್ನಾಗಿದೆ, ಯಾವುದಾದ್ರೂ ಒಂದು ಕತೆ ಹೇಳ್ತೀರಾ ಅಂತ ಅಜ್ಜಿಗೆ ವೇದ ಅವರು ಕೇಳ್ತಾರೆ. ಈಗಿನ ಕಾಲದ ಮುಖ ಮಕ್ಕಳು ನೀವು, ವಿನಯದಿಂದ ಬದುಕೋರು, ಯಾವುದು ಹಳೆ ಕತೆಗಳು ಯಾವ್ದಮ್ಮ ಇಷ್ಟ ಆಗುತ್ತೆ, ರಾಮಾಯಣ ಕತೆ ಹೇಳ್ತೀನಿ ಅಂತ ಅಜ್ಜಿಯವರು ಹೇಳ್ತಾರೆ. ಹೇಳಿ ಅಜ್ಜಿ. ಸೀತೆ ಮದುವೆ ಆಗೋವರೆಗೂ ರಾಮ ಸೀತೆಗೆ ಯಾರು ಅಂತ ಗೊತ್ತಿರಲಿಲ್ಲ. ಆಕಸ್ಮಿಕವಾಗಿ ಮದುವೆ ನಡೀತು. ಗಂಡ ಪರಾಕ್ರಮ ಪ್ರಭಾವಿಯಾಗಿದ್ರು. ವನವಾಸಕ್ಕೆ ಹೋದ್ರು ಸೀತೆ. ಆವಾಗಲೂ ಅವನ ಜೊತೆನೇ ಇದ್ಲು. ಆಗ ಎಲ್ಲ ಅವಳೇ ಆಗಿದ್ಲು ರಾಮಂಗೆ, ಶ್ರೀರಾಮಂಗೆ ಅಂತ ಅಜ್ಜಿಯವರು ಕತೆ ಹೇಳ್ತಾರೆ. ಅಜ್ಜಿ ಮುಂದುವರ್ಸಿ ಅಜ್ಜಿ. ಮೊದಲಿಂದಲೂ ಕೆಟ್ಟ ದೃಷ್ಟಿ ಇಟ್ಟಿರೋ ರಾಕ್ಷಸ ಇದ್ದ ಅಂತ ಹೇಳ್ತಾರೆ. ವಿದ್ಯೆ ಇತ್ತು, ವಿನಯ ಇತ್ತು, ಶ್ರೀಮಂತಿಕೆ ಇತ್ತು, ಗೌರವ ಇತ್ತು. ಸಮಯಕ್ಕೆ ಕಾಯ್ತಿದ್ದ ರಾವಣ ವನವಾಸದಲ್ಲಿ ಎಲ್ಲ ಕಾಯ್ತಾ ಇದ್ದ. ಆಗ ವಿದ್ಯೆ ಇದ್ರೇನು ವಿನಯ ಇದ್ರೇನು, ಆದರೆ ಕ್ಯಾರೆಕ್ಟರೇ ಇಲ್ಲ ಇಲ್ಲ ಅಜ್ಜಿ. ಇಂಥ ನೆರಳಲ್ಲಿ ಯಾವ ಹೆಣ್ಣು ಇರೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ತಾರೆ. ಆಗ ಜಗನ್ನಾಥ್ ಅವರು ಅವನಿಗೆ ಗೊತ್ತಿಲ್ಲ ಪಾಪದ ಕೆಲಸ ಮಾಡಿರೋದು ಅಂತ ಹೇಳ್ತಾರೆ. ಅಜ್ಜಿ ಯಾವ ಕತೆ ಇದು? ರಾಮಾಯಣ ಅಂತ ವೇದ ಅವರು ಹೇಳ್ತಾರೆ. ವೇದ ಅವರಿಗೆ ಅಜ್ಜಿ ಅವರು ಹೇಳ್ತಾರೆ. ಅಲ್ಲಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇರೋದು ಪ್ರೀತಮ್ ಬಗ್ಗೆ. ರಾಮ ನೆಪ ಅಷ್ಟೇ, ಪಾಪನ ಮೃತ್ಯು, ರಾವಣನ ಸಂಹಾರ ಆಯಿತು ಅಂತ ಹೇಳ್ತಾರೆ. ಸೀತೆ ರಾಮ ತುಂಬ ಒಳ್ಳೆಯವರು, ಸೀತೆ ಒಳ್ಳೆಯವರು ತಾನೆ ಅಂತ ಹೇಳ್ತಾರೆ. ಸೀತೆ ಇರೋ ಅದಕ್ಕೆ ಅಲ್ವಾ ಸೀತೆ ಇರೋ ಜಾಗಕ್ಕೆ ರಾಮ ಹೋಗಿರೋದು, ಅದಕ್ಕೆ ಹೇಳ್ತಾರೆ ಅಂತ ಅಜ್ಜಿ ಹೇಳ್ತಾರೆ. ಇವತ್ತಂದ್ರೆ ಈಗೂ ರಾವಣ, ರಾಮ, ಸೀತೆ ಎಲ್ಲರೂ ಇದ್ದಾರೆ, ಮಂಟಪವನ್ನು ಕಟ್ಕೊಂಡಿದ್ದಾರೆ, ಕೊನೆಗೂ ಹೀಗೆ ಆಗುತ್ತೆ ಅಂತ ಹೇಳಿದ್ರು ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ವೇದ ಅವರು ಎಲ್ಲರನ್ನು ನೋಡ್ತಾ ಇರ್ತಾರೆ. ಪ್ರೀತಮ್ ಹೆದರ್ಕೊಂಡು ನೋಡ್ತಾ ಇರ್ತಾನೆ. ಕೊನೆಗೆ ಗೆಲ್ಲೋದು ರಾಮನೇ ಅಂತ ಅಜ್ಜಿ ಹೇಳ್ತಾರೆ. ಅವಾಗ ಕೈ ತುತ್ತು ಮಾಡಿ ಎಲ್ಲರಿಗೂ ಕೊಡ್ತಾರೆ ಅಜ್ಜಿ, ಅದನ್ನ ತಿಂತಾ ಇರ್ತಾರೆ. ವೇದ ವೇದ ಅಂತ ಜಯಮ್ಮರು ಬರ್ತಾರೆ. ವೇದ ಕಿಟಕಿ ಹತ್ರ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ವೇದ ಅವರು ನೀನು ಕುತ್ಕೋ ಬಾ ಅಮ್ಮ ಅಂತ ಹೇಳ್ತಾರೆ. ಅಮ್ಮ ಅಮ್ಮ ನಾನು ಲವ್ ಮಾಡಿದೀಯಾ, ಬ್ರವ್ ಮಾಡಿದೀಯಾ, ಅದು ನಿಮ್ಮ ತಂದೆ ಮನೇಲಿದೆಯಾ ಪುಟ್ಟ ಅಂತ ಹೇಳ್ತಾರೆ. ಅದು ನಮ್ಮೂರಲ್ಲೇ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಂದರೆ ಮಾರ್ಕ್ಸ್ ಕಾರ್ಡ್ ಓದಿರೋ ಬಗ್ಗೆ. ಅಮ್ಮ ಏನೋ ಹೇಳ್ತಾ ಇದೆಯಲ್ಲ ಓ ವಿಕ್ರಮ್ ಬಗ್ಗೆ, ಅವಾಗ ಹೇಳ್ತಾ ಇದ್ದೆ ಸಾಕಿ ಬೆಳೆಸಿದ್ದು ಅಲ್ಲ ಅಂತ ಹೇಳ್ತಾ ಇದ್ದೆ, ಅದು ಮುಗ್ದೋದ ಕತೆ ಅಂತ ಹೇಳ್ತಾರೆ. ಅಮ್ಮ ನನ್ನ ಮಾತ್ರ ಇಷ್ಟು ಚೆನ್ನಾಗಿ ಓದಿಸಿದಾರ, ಆದರೆ ಅವಂಗೂ ಚೆನ್ನಾಗಿ ಓದಿಸ್ಬೇಕಿದೆ, ಓದಿಸಿದ್ದೀನಿ, ಆದ್ರೆ ಉದ್ಯೋಗ ಬೇರೆ ವಿದ್ಯೆ ಬೇರೆ. ಸರಿ ಅಮ್ಮ, ಮಾವ ಯಾಕೆ ನನಗೆ ಕಾಪಾಡೋ ಜವಾಬ್ದಾರಿಯನ್ನ ವಿಕ್ರಮ್ಗೆ ಕೊಟ್ಟರು? ಅವರು ಡ್ರೈವರ್ ತಾನೇ, ಅವ್ರಿಗೆ ಅವರನ್ನ ಯಾಕೆ ಅಂತ ಬಾಡಿಗಾರ್ಡ್ ಆಗಿ ಕೊಟ್ಟಿದ್ದಾರೆ ಅಂದರೆ ಸತ್ಯಮೂರ್ತಿ ಗೊತ್ತು ವಿಕ್ರಮ್ ಎಂಥವನು ಅಂತ ಜಯಮ್ಮ ಅವರು ಹೇಳ್ತಾರೆ ವೇದರಿಗೆ. ಆಗ ನೀನು ನೋಡು ಮಾತ್ರೆ ತಗೊಂಡಿದ್ಯಲ್ಲಮ್ಮ, ಬಂದು ಮನ್ಕೋ ಅಂತ ಜಯಮ್ಮ ಅವರು ಕರ್ಕೊಂಡು ಬಂದು ವೇದನ ಮಂಚದ ಮೇಲೆ ಮನಗಿಸಿ ಹೊಚ್ಚಿ ಅವರಿಗೆ ಮಗು ಥರ ದಾಟುತ್ತಾರೆ ಜಯಮ್ಮ ಅವರು. ವೇದ ಅಲ್ಲೇ ನಿದ್ದೆಗೆ ಜಾರ್ತಾಳೆ. ಇಲ್ಲಿ ಅಡುಗೆ ಕೋಣಲ್ಲಿ ಅಪ್ಪ ಅಂತ ವಿಷ್ಣು ಅವರು ಕರೀತಾರೆ. ಅಪ್ಪ ನೀನು ಹೇಗಾದ್ರೂ ಮಾಡಿ ವೇದಗೆ ಸತ್ಯ ಹೇಳ್ಬೇಡೋಣ ಅಪ್ಪ ಅಂತ ವಿಷ್ಣು ಅವರು ಹೇಳ್ತಾರೆ. ಈಗ ನಾನು ಎಲ್ಲ ಸತ್ಯ ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ನೋಡು ಈಗ ಹೇಳಕ್ ಹೋಗ್ಬೇಡ, ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ತಾರೆ. ನೋಡು ಇನ್ನೂ ಸಾಕಷ್ಟು ಟೈಮ್ ಇದೆ ಅಂತ ಹೇಳ್ತಾರೆ. ನನಗೆ ವೇದನ್ ನೋಡಿ ಅಯ್ಯೋ ಅನಿಸುತ್ತೆ, ನಾನು ಇದನ್ನ ವಸುಗೆ ಫೋನ್ ಮಾಡಿ ಹೇಳಿದೆ, ಅಯ್ಯೋ ಅಂದ್ಕೊಂಡ್ರು ಅಂತ ಹೇಳ್ತಾರೆ. ನೋಡು ಅವರು ಏನು ಪೂಜೆ ಮಾಡ್ತಾರೆ ಮಾಡಲಿ ಅಂತ ವಸು ಬಗ್ಗೆ ಹೇಳ್ತಾರೆ. ನೋಡು ನಾವು ಪ್ಲ್ಯಾನ್ ಮಾಡೋಣ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಅಪ್ಪ ಆದಷ್ಟು ಬೇಗ ಸತ್ಯ ಹೇಳೋ ರೀತಿ ಮಾಡೋಣ ಅಪ್ಪ ಅಂತ ಹೇಳ್ತಾರೆ ವಿಷ್ಣು ಅವರು. ವಿಷ್ಣು ಅವರು ಇದೆಲ್ಲ ಅವ್ರ ತಂದೆಗೆ ಹೇಳ್ತಾರೆ. ವಿಕ್ರಮ್ ಅವರು ಬೇತಾಳ ಮಲಗಿರೋ ರೂಮಿಗೆ ಬರ್ತಾರೆ. ಬೇತಾಳ ಅಂತ ಹೇಳಿ ಅವ್ರ ಹತ್ರ ಇರೋ ಗೆಜ್ಜೆನ ತೆಗಿತಾರೆ. ಗೆಜ್ಜೆನ ಅವ್ರ ಕಿವಿ ಹತ್ರ ಹೋಗಿ ಅಲ್ಲಾಡಿಸ್ತಾರೆ ಗೆಜ್ಜೆನ. ಬೇತಾಳ ನೋಡು, ನಿನಗಂತ ತಂದಿರೋ ಗೆಜ್ಜೆ ಇದು, ತುಂಬ ಇಷ್ಟಪಟ್ಟು ಹಾಕ್ಕೊಂಡಿರೋ ಗೆಜ್ಜೆ ಇದು. ಅಕಸ್ಮಾತ್ ಈ ಗೆಜ್ಜೆ ನಾನು ಅವತ್ತು ನೋಡಿದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ನಾ ಇರಲಿ ಬಿಡು, ಹೇಗೆ ಮಲ್ಕೊಂಡಿದ್ಯಾ, ಇರಲಿ ಬಿಡು, ನನಗೋಸ್ಕರ ಇಷ್ಟು ಹೋರಾಟ ಮಾಡಿದ್ಯಾ ಅಂತ ಹೇಳ್ತಾರೆ. ನಾನು ನನ್ನ ಪ್ರೀತಿನ ಯಾವಾಗೂ ಮೋಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ವಿಕ್ರಮ್ ಅವರು ವೇದಾಗೆ ಹೇಳ್ತಾ ಇರ್ತಾರೆ. ಆ ಗೆಜ್ಜೆನ ನೋಡಿಕೊಂಡು ಇದನ್ನು ಹೇಳ್ತಾ ಇರ್ತಾರೆ. ಆದರೆ ವೇದ ಅವರು ನಿದ್ದೆ ಮಾಡ್ತಾ ಇರ್ತಾರೆ. ಅಲ್ಲ ಬೇತಾಳ, ಗೆಜ್ಜೆ ಬೇಕು ಗೆಜ್ಜೆ ಬೇಕು ಅಂತ ಹೇಳ್ತಾರೆ, ಹೇಳ್ದಿಯಲ್ಲ ನಾನು ತಂದು ಕೊಟ್ಟಿದ್ರೆ ಅಂತ ಹೇಳ್ತಾರೆ. ಈ ಗೆಜ್ಜೆ ಹಾಕೋ ರೈಟ್ಸ್ ಇರೋದು ನನಗೆ ಮಾತ್ರ ಕಣೆ ಅಂತ ಹೇಳ್ತಾರೆ. ಆವಾಗ ಕಾಲನ್ನು ತೊಡೆ ಮೇಲೆ ಇಟ್ಕೊಂಡು ಗೆಜ್ಜೆನ ಹಾಕ್ತಾರೆ. ಆ ಒಂದು ಗೆಜ್ಜೆನ ವಿಕ್ರಮ್ ಅವರು ವೇದ ಅವರ ಕಾಲಿಗೆ ಹಾಕ್ತಾರೆ. ವೇದ ಅವರು ಮಲ್ಕೊಂಡಾಗ ಇದನ್ನ ಮಾಡ್ತಾರೆ, ಅಂದರೆ ಗೆಜ್ಜೆನ ಕಾಲಿಗೆ ಹಾಕ್ತಾರೆ. ಬೇತಾಳ, ನಾನು ಮೊದಲನೇ ಸ್ಯಾಲರಿಯಲ್ಲಿ ಅಂದರೆ ಸ್ಯಾಲರಿಯಲ್ಲಿ ಪೇಮೆಂಟಲ್ಲೇ ತೆಗೆದುಕೊಂಡಿರೋ ಬಂದಿರೋದು ಬೇತಾಳ ಈ ಗೆಜ್ಜೆನ. ಖುಷಿಯಾಗಿ ಹಾರಾಡ್ತಾ ಇದೆಯಲ್ಲೇ ನೀ ಅವತ್ತು, ನೀನು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ ಕಣೆ ಅಂತ ವಿಕ್ರಮ್ ಅವರು ಹೇಳ್ತಾರೆ, ವೇದಾಳಿಗೆ ಹೇಳ್ತಾರೆ.